ತಪ್ಪು ಸರ್, ತಪ್ಪೆ. ಕರ್ಕೊಂಡು ಹೋಗ್ಬೇಕಿತ್ತು ಒಳಗೆ ಟಾಯ್ಲೆಟಿಗೆಲ್ಲ, ಗೊತ್ತಾಗ್ತಾ ಇತ್ತು ಗಂಡಸರ ಏನು ಅಂತ ಹೇಳ್ತಾ ಇದ್ದ. ತಗೊಳ್ಳಿ.
ಅಲ್ಲಲ್ಲ, ಇನ್ನೊಂದು ಸುದೀಪ್ ಸರ್ ಇದ್ರು, ಆ ಹೇಳಿಕೆ ಕೊಟ್ಟಾಗ ನಗ್ತಾ ಇದ್ದಾರೆ, ಅದೊಂದು ಬೈತಾರೆ ಆಗ.
ಹಾ ಹಾ ಅದೇ ನಾ ಅದೇ ಅಲ್ಲಿ ಒಳಗಿದ್ದವ್ರು ಹೇಳ್ತಾ ಹೇಳ್ಬೇಕಿತ್ತು ಸರ್ ಡೈರೆಕ್ಟ್ ಆಗಿ, ಬನ್ನಿ ಗಂಡಸ್ರ ಇಲ್ಲ ನಾವು ತೋರಿಸ್ತೀವಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಸರಿ ಆಗ್ತಾ ಇತ್ತು. ಇವ್ರು ಯಾರು ಮಾತಾಡ್ಲಿಲ್ಲ. ಏನು
ಸುದೀಪ್ ಸರ್
ಹೇಳಿ.
sir Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀನಿ.
ಯಾರು ಇಷ್ಟ ಸರ್ ನಿಮ್ಗೆ?
ನಮಗೆ ನಮ್ಮ ವಂಶದ ಕೂಡಿ ರಕ್ಷಿತಾ ಆ್ಯಂಡ್ ಗಿಲ್ಲಿ.
ಗಿಲ್ಲಿ.
ಹಾಂ ಹಾಂ ಸೂಪರ್ ಆಟ ಆಟ ಆಡ್ತಾ ಇದ್ದಾನೆ ಚೆನ್ನಾಗಿ.
ಗಿಲ್ಲಿ ಯಾಕೆ
ಹಾಂ, ಸೂಪರ್ ಆಟ.
ಸೂಪರ್ ಆಗಿ ಆಡ್ತಾರೆ? ಈಗ ನೋಡಿ, ಗಿಲ್ಲಿ ಮೇಲೆ ಹೊರಗಡೆ ಒಂದು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ, ರಿಷಾನ್ ಬಟ್ಟೆ ಎತ್ತಾಕಿದ್ರು ಅಂತ.
ಹ್ಞೂ ಹಾಂ ಹಾಂ ಏನಂತ ಆಟ ಆಡೋಕೆ ಬಂದ್ರ ಮೇಲೆ ಅದರಲ್ಲಿ ಇದ್ದೇ ಇರೋದು.
ಏನ್ ಅನಿಸ್ತಾ ಇದೆ ನಿಮ್ಗೆ ಇದ್ರ ಬಗ್ಗೆ?
ಅವ್ರು ಆಲೋಚನೆ ಮಾಡ್ಬೇಕು ಒಳಗಡೆ ಬರುವಾಗಲೇ ಎಲ್ಲ ಕಂಡೀಷನಲ್ಲಿ ಇದ್ದೇ ಇರುತ್ತಲ್ವಾ. ಇವರು ಆಟ ಆಡೋಕೆ ಬರ್ ಹಾಂ ಹಾಂ ಹಾಂ
ಹಾ, ಅಲ್ಲಲ್ಲ, ಒಳಗಿನವರಲ್ಲ, ಹೊರಗಿನವರು ಕೆಲವರು ಮಹಿಳೆಯರು ಹೋಗ್ಬಿಟ್ಟು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ, ಈಗ ಹೆಣ್ಣಿನ ಬಟ್ಟೆ ಎತ್ತಾಕ್ಬಿಟ್ಟು ಅವಮಾನ ಮಾಡಿದ್ದೇನೆ ಅಂತ ಹೊರಗಡೆ ಆಯೋಗಕ್ಕೆ ದೂರು ಕೊಟ್ಟಿರೋದು.
ಹಾಂ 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 ಇಲ್ಲ, ಅದು ಸರಿ ಇದೆ ಸರ್.
ಅದೆಷ್ಟು ಮಟ್ಟಿಗೆ ಸರಿ ಅನಿಸ್ತಿದೆ ಅಂತ ನಿಮ್ಗೆ ಕೇಳ್ತೀನಿ.
ಅವನೇನು ಎಸಲಿಲ್ಲ ತಾನೇ, ತಗೊಂಡು ಅಲ್ಲಿ ಇಟ್ಬಿಟ್ಟ ಅಷ್ಟೇ. ಅದರಲ್ಲಿ ಏನಿದೆ, ಆಟ ಅಂದ್ರ ಮೇಲೆ ಎದ್ದೇ ಇದ್ದೇ ಇರುತ್ತೆ. ಅವಳು ಅವನಿಗೆ ಕಾಡ್ಸಿದ್ದಕ್ಕೆ ತಾನೇ ಅವನು ತಗೊಂಡೋಗಿ ಇಟ್ಟಿದ್ದು. ಬಕೆಟ್ ನೀರು ಕೊಟ್ಟಿದ್ರೆ ಏನಾಗ್ತಾ ಇತ್ತು? ಹಾಂ, ಈಗ ಲೇಡೀಸಿಗೆ ಅವಮಾನ ಮಾಡಿದ್ರಂತಾನೆ ಅವ್ರು ಹೇಳಿದ್ದು. ಇವನಿಗೆ ಅವಮಾನ ಮಾಡಿದ್ರು, ಅದಕ್ಕೆ ಯಾರ ಹತ್ರ ಹೇಳಿ ದೂರ ಕೊಡ್ಬೇಕು ನಾವು? ಹಾಂ ಅಲ್ವಾ?
ಈಗ ನಮ್ದು ಪುರುಷರ ಆಯೋಗ ಒಂದು ಸೃಷ್ಟಿ ಮಾಡ್ಬೇಕು,
ಹೌದು, ಸೃಷ್ಟಿ ಮಾಡಬೇಕಾಗತ್ತೆ.
ನಮ್ ಗಂಡಸ ಕಷ್ಟ ಹೇಳ್ಕೊಳಕ್ಕೆ
ಅವರು ಲೇಡೀಸಲ್ಲಿ ಇದು ಮಾಡಿದ್ರೆ ಈ ಕಡೆ ನಾವು ಜೆಂಟ್ಸ್ ಒಂದು ರೆಡಿ ಮಾಡ್ಬೇಕಾಗತ್ತೆ ಗುಂಪನ್ನ.
ಆಯೋಗ ಮಾಡ್ ನಮ್ ಕಷ್ಟ ಕೇಳೋರು ಯಾರು ಇಲ್ಲ ಹಾಗಾದ್ರೆ.
ಯಾರು ಇಲ್ಲ, ಅದೇ ಅದೇ. ಹ್ಞೂ, ಅವ್ ಮಾಡಿ ಸರಿಯಾಗಿದೆ ಬಿಡಿ, ಇಲ್ಲಿ ಕರೆಕ್ಟ್ ಇದೆ ಅದು. ಹ್ಞೂ
ಓಕೆ, ಈಗ ನಿನ್ನೆ ಗಿಲ್ಲಿ ಇವರು ಅಶ್ವಿ ಅಶ್ವಿನಿ ಬಂದ್ಬಿಟ್ಟು ರಘು ಜೊತೆ ಜಗಳ ಮಾಡ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ರು.
ಹಾಂ ಹಾಂ ಅವಳು ನಾಟಕ ಬಿಡಿ ಸರ್, ಫುಲ್ ನಾಟಕನೇ, ಪಕ್ಕ ನಾಟಕ.
ಒಂದು ಅದ್ರ ಬಗ್ಗೆ ಏನ್ ಅನಿಸುತ್ತೆ? ನಾಟಕನ ಪಕ್ಕನ
ಹಾಂ, ಏನಿಲ್ಲ. ಹ್ಞೂ, ಜಗಳ ಮಾಡೋದು ಅವಳೆ, ಇದು ಮಾಡೋದು ಅವಳೆ, ಮೀಡಿಯಾ ಮುಂದೆ ಬರ್ಬೇಕಂತೇಳಿ ಅಷ್ಟೇ, ಮತ್ತೇನಿಲ್ಲ. ಆಟನೂ ಆಡಲ್ಲ, ಏನೂ ಇಲ್ಲ ಅಲ್ಲಿ.
ಸಿಂಪತಿಗೋಸ್ಕರ ಹತ್ತಿದ್ದ
ಹಾಂ, ಸಿಂಪತಿಗೋಸ್ಕರ ಅಷ್ಟೇ. ಹ್ಞೂ, ಜನರು ಓಟ್ ಬೀಳಲಿ ಅಂತೇಳಿ, ಓಟ್ ಬೀಳಲಿ ಅಂತೇಳಿ ಹಾಕಲ್ಲ ಸರ್.
ಜನರು ಓಟ್ ಬೀಳಿ ಅಂತ. ಜನ ಓಟ್ ಹಾಕ್ತಾರ, ನಂಬ್ತಾರ ಅದನ್ನ?
ಏನೋ ಮೀಡಿದಾರೆ ಏನೋ ಮಾಡಿ ಕುಡ್ಸಿದ್ರೊಳಗೆ ಅಷ್ಟೇ ಬಿಟ್ಟರೆ ಮತ್ತೇನಿಲ್ಲ. ಈ ಕ ಕಲರ್ಸ್ ಕನ್ನಡ ವಾಹಿನಿಯವರು ಇಟ್ಕೊಂಡಿದ್ರು ಅಷ್ಟೇ ಒಳಗಡೆ, ಮತ್ತೇನಿಲ್ಲ ಅವಳನ್ನ ಬಿಡಿ.
ಮೊನ್ನೆ ಮೊನ್ನೆ ಗಿಲ್ಲಿ ಒಂದು ಒಂದು ಗುಲಾಮ್ ಅಂತ ಒಂದು ಟಾಸ್ಕ್ ಕೊಟ್ಟಿದ್ರು, ಕಾಲ್ ಮೇಲೆ ಕಾಲ್ ಕೂತ ಕುತ್ಕೊಂಡು ಟೇಬಲ್ ಒರ್ಸು ಅಂತ ಹೇಳಿದ್ರು.
ಆಟನೇ. ಹಾಂ ಹಾಂ
ಅದನ್ನೇ ಗಿಲ್ಲಿ ರಿಪೀಟ್ ರಿವೆಂಜ್ ತಗೊಂಡ್ರು.
ಹಾಂ ಹ್ಞೂ ಹ್ಞೂ
ಅವಾಗ ರೇಸ್ ಆದ್ರು, ನಾನ್ ಮಾಡಲ್ಲ ಅಂತ. ಎಷ್ಟು ಮಟ್ಟಿಗೆ ಅವ್ರು ಮಾಡೋದಕ್ಕೆ ಸರಿ, ಇವ್ರು ಮಾಡೋದು ತಪ್ಪು ಅನ್ನೋದು.
ಹ್ಞೂ ಅದೇ ಅವಳದ್ದೇ ಮ್ಯಾಲೆ ಹೋಗ್ಬೇಕಂತೇಳಿ ಅಷ್ಟೇ, ಮತ್ತೇನಿಲ್ಲ. ಹಾಂ, ಅವಳದ ಮ್ಯಾಲೆ ಹೋಗಿ ಎಲ್ಲ ನಮ್ಮ ಕೆಳಗಡೆ ಅಂತ ಹೇಳಿ ಇನ್ನೇನು.
ಮತ್ತೆ ಇನ್ನು
ಅಂದ್ರೆ ಅವರೆಲ್ಲ ಬೇರೆಯವ್ರಿಗೆ ಏ ಅಂತ ಮಾತಾಡ್ತಾರೆ, ಬೇರೆಯವ್ರು ಏ ಅನ್ಬಾರ್ದಂತೆ.
ಹಾಂ ಹಾಂ ಅವಳು ಮಾತಾಡ್ತಾರೆ, ಇವರು ಯಾರು ಮಾತಾಡಬಾರ್ದು ಅವಳು ಎದುರಿಗೆ. ಹಾಂ, ನಿನ್ನೆನು ನೋಡಿದ್ರಲ್ಲ ಈಗ ರೋ ಇವತ್ತು ಹೌದು ರಘು ಸರಿಗೆ ಫಸ್ಟಿಗೆ ಅವಳೇ ಮಾತಾಡ್ತಾಳೆ.
ಹಾ ಹಾ
ಆಮ ಅವ್ರು ಮಾತಾಡಿದ್ಕೊಳ್ಳು ನಾನು ಇರಲ್ಲ ಮನೆಯಿಂದ ಹೊರಗಡೆ ಬಿಟ್ಬಿಡ್ಬೇಕಿತ್ತು, ಹೊರಗಡೆ ಇಟ್ಕೋಬಾರ್ದಿತ್ತು. ಹಾಂ, ಯಾಕಿರ್ಬೇಕು?
ಗೇಟ್ ತೆಗೆದು ಬಿಡ್ಬೇಕು.
ಹಾಂ, ಹೋಗ್ಲಿ ಹೊರಗಡೆ ಬಿಡಿ, ಇಷ್ಟ ಇದ್ರೆ ಆಡ್ತಾರೆ, ಇಲ್ದಿದ್ರೆ ಹೋಗ್ತಾರೆ ಅಷ್ಟೇ. ಅದ್ರಲ್ಲಿ ಏನಿದೆ, ಹೊಳ್ಳಿ ಮನೆ ಒಳಗೆ ಬರುವ ಗೊತ್ತಿಲ್ವಾ ಹಿಂಗೆ ಹಿಂಗೆ ಇರ್ತದೆ ಆಟ ಅಂತ ಹೇಳಿ. ಹ್ಞೂ, ಹಾಗೆ.
ಯಾವಾಗ್ಲೂ ಮತ್ತೆ ಇನ್ನೊಂದು ಅಶ್ವಿನಿ ಅವರು ರಕ್ಷಿತನ ಟಾರ್ಗೆಟ್ ಮಾಡ್ತಾರೆ, ಯಾಕಿರ್ಬೋದು?
ಹ್ಞೂ, ಟಾರ್ಗೆಟ್ ಯಾಕಂದ್ರೆ ಅವಳು ರಕ್ಷಿ ಅಶ್ವಿನ್ ಮೇಡಮ್ಗಿಂತ ಚೆನ್ನಾಗಿ ಆಟ ಆಡೋರು ರಕ್ಷಿತಾ. ಅವಳಿಗೆ ಪ್ರಾಬ್ಲಮ್ ಅಲ್ಲ, ಅವಳು ಇದು ರಕ್ಷಿತಾ ಇದ್ರೆ ಒಳಗಡೆ, ಅದಕ್ಕೆ ಏನಾದರೂ ಮಾಡಿ ಕೆಳಗಡೆ ಹಾಕಿ ಹೊರಗಡೆ ಹಾಕ್ಬಿಡು ಅಂತೇಳಿ, ಮತ್ತೇನಿಲ್ಲ. ಹ್ಞೂ.
ಹೊರಗಡೆ.
ಆಗತ್ತಾ?
ಆಗಲ್ಲ ಆಗಲ್ಲ, ಸಾಧ್ಯ ಇಲ್ಲ ಸರ್. ಎಲ್ಲ ನಮ್ಮ ಸಪೋರ್ಟಲ್ಲೇ ಇದೆಯಲ್ಲ ಸರ್, ಅವಳು ಹೇಗೆ ಹೊರಗೆ ಫೈನಲಿಸ್ಟ್ ಗ್ಯಾರಂಟಿ.
ಸಾಧ್ಯನೇ ಇಲ್ಲ.
ಫಸ್ಟ್ ಗಿಲ್ಲಿ, ಸೆಕೆಂಡ್ ಬರೋದೇ ರಕ್ಷಿತಾ.
ರಕ್ಷಿತಾ.
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಇನ್ನೊಂದು, ಈಗ ಮೊನ್ನೆ ಜಾಹ್ನವಿ ಬಂದ್ಬಿಟ್ಟು bigg boss ಮನೇಲಿ ಇರೋರು ಯಾರು ಗಂಡಸರಲ್ಲ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ರು, ಎಷ್ಟು ಮಟ್ಟಿಗೆ ಸರಿ ಅದು?
ತಪ್ಪು ಸರ್, ತಪ್ಪೆ. ಕರ್ಕೊಂಡು ಹೋಗ್ಬೇಕಿತ್ತು ಒಳಗೆ ಟಾಯ್ಲೆಟಿಗೆಲ್ಲ, ಗೊತ್ತಾಗ್ತಾ ಇತ್ತು ಗಂಡಸರ ಏನು ಅಂತ ಹೇಳ್ತಾ ಇದ್ರು. ತಗೊಳ್ಳಿ.
ಅಲ್ಲಲ್ಲ, ಇನ್ನೊಂದು ಅಲ್ಲಿ ಸುದೀಪ್ ಸರ್ ಇದ್ರು, ಆ ಹೇಳಿಕೆ ಕೊಟ್ಟಾಗ ನಗ್ತಾ ಇದಾರೆ.
ಹಾಂ ಹಾಂ, ಅದೇ ನಾ ಅದೇ ಅಲ್ಲಿ ಒಳಗಿದ್ದವ್ರು ಹೇಳ್ತಾ ಹೇಳ್ಬೇಕಿತ್ತು ಸರ್ ಡೈರೆಕ್ಟಾಗಿ, ಬನ್ನಿ ಗಂಡಸ್ರ ಇಲ್ಲೋ ನಾವು ತೋರಿಸ್ತೀವಿ ಬನ್ನಿ ಅಂತೇಳಿ ಕರ್ಕೊಂಡು ಹೋಗಿ ಸರಿ ಆಗ್ತಾ ಇತ್ತು.
ಆ ಒಂದು ಕ್ಲಾಸ್ ತಗೋಬೈತಲ್ಲ ಈಗ.
ಇವ್ರು ಯಾರು ಮಾತಾಡ್ಲಿಲ್ಲ ಏನೋ.
ಸುದೀಪ್ ಸರ್ ಇದ್ರು, ಒಂದು ರಕ್ಷಿತಾಗೆ ಏನಾರು ಒಂದು ಮಾತು ಹೇಳಿದಾಗ ನಂಗೆ ಪಿತ್ತ ನೆತ್ತಿಗೇರಿದ್ದೇನೆ ಇಂಥ ಮಾತು ಹೇಳಿದಾಗ ಅವ್ರು ಅಲ್ಲೇ ನಗ್ತಾ ಇದ್ರು.
ಹಾಂ ಹಾಂ, ಅದೇ ಇದೆಯಲ್ಲ ಸರ್, ಅವ್ರ ಬಗ್ಗೆ ಸ್ವಲ್ಪ ಹೊರಗಡೆ ಅದಾಗುತ್ತೆ ಇದಾಗುತ್ತೆ ಅಂತೇಳಿ.
ಒಂದು ಏನಾರು ಒಂದು ಮಾತಾಡ್ಬೋಯ್ತಲ್ಲ ಅವ್ರ ಬಗ್ಗೆ.
ಇವ್ರು ಫಿಲ್ಮ್ ಆ್ಯಕ್ಟರ್ ಅಲ್ವಾ, ಏನಾದ್ರು ಇವ್ರು ಫಿಲ್ಮ್ ರಿಲೀಸ್ ಆಗದ ಪ್ರಾಬ್ಲಮ್ ಮಾಡ್ತಾರೆ ಅವರೆಲ್ಲ ಸಂಘದವರು, ಏನಾದ್ರು ಆಗತ್ತಂದು ಅವ್ರಿಗೊಂದು ಸ್ವಲ್ಪ ಭಯ ಅಷ್ಟೇ, ಮತ್ತೇನಿಲ್ಲ.
ಭಯ.
ಹೇಳಿ ಹೇಳಿ ಹೇಳಿ
ಸರ್ ನಮಸ್ತೆ, bigg boss ನೋಡ್ತಾ ಇದ್ರಾ?
ಸರ್, ಹೇಳಿ ಸರ್. ನೋಡ್ತಾ ಇದ್ದೀನಿ ಸರ್.
ಯಾರು ಇಷ್ಟ ಸರ್ ನಿಮಗೆ?
ಏ ಗಿಲ್ಲಿನೂ ಕಾವ್ಯ ಇಬ್ಬರು ಚೆನ್ನಾಗಿ ಆಡ್ತಾರೆ ಸರ್.
ಇಬ್ರು ಇಷ್ಟ. ಯಾಕೆ ಸರ್ ಅವ್ರಿಬ್ರು ಜೋಡಿ ಜೋಡಿ ಅಂತನಾ?
ಹೌದು ಸರ್. ಏಯ್ ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ ಆಟ ಆಡ್ತಾರೆ.
ಚೆನ್ನಾಗಿ ಆಟ ಆಡ್ತಾ ಇದಾರೆ.
ತಮಾಷೆ ಮಾಡ್ತಾನೆ, ಎಲ್ಲರನ್ನು ರೇಗಿಸ್ತಾ ಇರ್ತಾನೆ.
ಹೌದೌದು, ಚೆನ್ನಾಗಿ ಆಟ ಆಡ್ತಾರೆ.
ಕಾಮಿಡಿ ಇಷ್ಟನಾ ಅವ್ರದ್ದು?
ಹಾಂ, ಸೂಪರ್.
ಏನೇ ಡೈಲಾಗ್ ಕೊಡೋದು ಅಲ್ಲೇ ಪಂಚಿಂಗ್ ಅಲ್ಲಿ ಮುಗಿಸ್ಬಿಡ್ತಾರೆ.
ಏ ಹೌದು ಹೌದು ಹೌದು, ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾರೆ,
ಹ್ಞೂ, ಮುಲಾಜಿಲ್ಲ.
ಚೆನ್ನಾಗಿ.
ಚೆನ್ನಾಗಿ ಆಟ ಆಡ್ತಾರೆ.
ಅಶ್ವಿನಿ ಗೌಡ ಈಗ ಅಶ್ವಿನಿ ಗೌಡ ಹೇಗೆ ಆಡ್ತಾರೆ?
ಏ ಅವ್ರು ಸ್ವಲ್ಪ ಏನು ಇಷ್ಟ ಆಗಿಲ್ಲ.
ಅವರೆಲ್ಲ ಕ್ರಿಮಿನಲ್ ಬುದ್ಧಿ, ಕ್ರಿಮಿನಲ್ ಐತೆ ಒಳಗಡೆ, ಅದಕ್ಕೆ ಕ್ರಿಮಿನಲ್ ಆಗ ಅವರು.
ಹ್ಞೂ,
ಯಾಕೆ ಸರ್ ಅವರು ಇಷ್ಟ ಆಗಲ್ವಾ?
ಅವ್ರೇನು ಅಷ್ಟು ಇದಿಲ್ಲ, ಅವ್ರ ಮಾತು ಇಷ್ಟ ಆಗಲ್ಲ ಸರ್.
ಹ್ಞೂ,
ಮಾತು ಇಷ್ಟ ಆಗಲ್ಲ. ಈಗ ನಿನ್ನೆ ರಘು ಮತ್ತೆ ಅಶ್ವಿನಿ ಜಗಳ ಮಾಡ್ಕೊಂಡ್ಬಿಟ್ರು, ನಾನು ಮನೆಗೆ ಹೋಗ್ತೀನಿ ಅಂತ ಅಳ್ತಾ ಕೂತ್ಕೊಂಡಿದ್ರು, ಡೋರ್ ತೆಗೀರಿ ಅಂತ.
ಹಾಂ ಹಾಂ,
ಅದು ನಾಟಕನ ಏನು ಸಿಂಪತಿಗೋಸ್ಕರ ಮಾಡ್ತಾ ಇರೋದ?
ಇಲ್ಲ, ಸಿಂಪತಿಗೋಸ್ಕರ ಮಾಡ್ತಾ ಇರೋದು,
ಇರ್ಬೋದು ಸಿಂ ಹ್ಞೂ
ಸಿಂಪತಿಗ?
ಸಿಂಪತಿಗೋಸ್ಕರ ಮಾಡ್ತಾ ಇರೋದು. ಹ್ಞೂ, ಕೆಲಸ ಕೊಟ್ಟರೆ ಆವಾಗ ರೌಟಿ ಕಮ್ಮಿ ಆಗುತ್ತೆ.
ಹ್ಞೂ,
ಓಕೆ, ಇಲ್ಲಿ ಕೆಲಸ ಕೊಡ್ಬೇಕು.
ಹ್ಞೂ, ನೆನ್ನೆ ನೆನ್ನೆಲ್ಲ ಇದು ಗುಲಾಮ್ಗಿರಿ ಕೊಟ್ಟಿದ್ರು, ಅದೇ ಥರ ಇನ್ನೂ ಒಂದು ಎರಡು ದಿನ ಕೊಡ್ಬೇಕು.
ಈ ಮೊನ್ನೆ ಎಲ್ಲ ಕೊಟ್ಟಿದ್ರಲ್ಲ ಸರ್, ನೀವು ಹೇಳಿದ್ರೆ ಕೊಡ್ಬೇಕಾ?
ಇಲ್ಲ, ಬೆಂಡೆತ್ತಬೇಕು. ಬೆಂಡೆತ್ತಿದ್ರೆ ಅಟ್ಕ ಇನ್ನು ಸ್ವಲ್ಪ ಆಕ್ಟಿವ್ ಆಗ್ತಾನೆ ಮನ್ಸನು.
ಹಾ,
ಎಷ್ಟು ಸೋಂಬೇರಿ ಆಗ್ತಾನೆ ಅವ್ನು ಗೊತ್ತಾ?
ನೀವೇ ಹೇಳಿದ್ರಲ್ಲ ಸರ್ ಕಾಮಿಡಿ ಮಾಡಿ ಇಷ್ಟ ಆಗುತ್ತೆ ಅಂತ ಹೇಳಿದ್ರಿ.
ಕಾಮಿಡಿ ಇಷ್ಟನೇ, ಆದ್ರೂ ಮನುಷ್ಯನಿಗೆ ಇದಿರಬಾರ್ದು, ಇರಬಾರ್ದು.
ಹಾ, ಸೋಂಬೇರಿ ಇರಬಾರ್ದು.
ಹೌದು,
ಅಂದ್ರೆ ಯಾವುದು ಕೆಲಸ ಮಾಡಲ್ಲ, ಒಮ್ಮೆ ಮಾಡ್ತಾನೆ.
ಹ್ಞೂ, ಎಲ್ಲ ಅವ್ರ ಇವ್ರ ಕೈಲೇ ಮಾಡಿಸ್ಬಿಡ್ತಾನೆ ಅವನು. ಅದ್ರ
ಇವು ಚೆನ್ನಾಗಿ ಮಾಡಿಸ್ತೀರಲ್ಲ ಸರ್ ಕೆಲಸ.
ಮಾಡಿಸ್ಬೇಕು. ಇನ್ನೂ ಎರಡು ದಿನ ಬಿಡೋ, ಮಾಡ್ಬೇಕು ಗುಲಾಮಗಿರಿ.
ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ bigg boss ಇಲ್ಲ ಅಂತಾರೆ ಸರ್, ಅದು ನಿಜನಾ?
ಹ್ಞೂ, ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗೋದಿಲ್ಲ.
ಇರ್ಬೋದು ಸರ್, ಇರ್ಬೋದು ಇರ್ಬೋದು. ಇನ್ನೂ ಒಳ್ಳೆ ಒಳ್ಳೆಯವರು ಇದ್ದರು ಕರೆಸ್ಬೋದಾಗಿತ್ತು.
ಜನ ಅಭಿಪ್ರಾಯ ಏನೇನಿದೆ ಹೇಳೋಕ್ಕಾಗಲ್ಲ.
ಓಕೆ, ಗಿಲ್ಲಿ ಓಕೆ.
ಸರ್ ಇನ್ನೊಂದು ಗಿಲ್ಲಿ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ, ಅವನು ರಿಷಾ ಗೌಡ ಒಂದು ಬಟ್ಟೆ ತಗೊಂಡೋಗಿ ಬಾತ್ರೂಮಲ್ಲಿ ಹಾಕಿದ್ಕೆ ಇಲ್ಲಿ
ಹ್ಞೂ
ಹಾಂ
ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ.
ಹ್ಞೂ,
ಈ ಬಟ್ಟೆ ಹಾಕಿದ್ಕೆ ಕಂಪ್ಲೇಂಟ್ ಕೊಡುವಂತ ಕೆಲಸನ ಸರ್ ಅದು?
ಹಾಂ ಹಾಂ ಹಾಂ
ಏ ಇಲ್ಲ ಬಿಡಿ ಸರ್, ಅದೆಲ್ಲ.
ಇಲ್ಲ ಅಲ್ಲ, ಅದೇನು ಅವ್ನು ತಗೊಂಡು ಬಾತ್ರೂಮಲ್ಲಿ ಹಾಕಿಲ್ಲ, ಸೈಡಲ್ಲಿ ಹಾಕಿದ್ದು
ಹ್ಞೂ,
ಹಾ, ಸೈಡಲ್ಲಿ ಹಾಕಿದ್ದು.
ಕರೆಕ್ಟ್.
ಹೌದೌದು.
ಅದೇನು ಗಲೀಜಲ್ಲೂ ಹಾಕಿದ್ರೆ ಅದು ಓಕೆ,
ಹ್ಞೂ, ಅವಳದು ಸ್ವಲ್ಪ ನಾಟಕ ಅವಳದು.
ಅಂದ್ರೆ ಆ- ಇಷ್ಟು ಚಿಕ್ಕ ವಿಷಯಕ್ಕೆ ಮ, ಅಲ್ಲಿ ಅಲ್ಲಿವರೆಗೂ ಹೋಗ್ಬೋದಿತ್ತ ಅಂತ.
ಹೋಗ್ಬಾರ್ದಾಯ್ತು.
ಹ್ಞೂ,
ಅವ್ನು ನೀರು ಕೊಟ್ಟಿದ್ರೆ ಇವಳು ಬಟ್ಟೆ ಹಾಕ್ತಿರ್ಲಿಲ್ಲ.
ಹಾ ಹಾ ಹಾ
ಅವಳು ತಪ್ಪು ಮಾಡಿಲ್ಲ, ಇವನು ತಪ್ಪು ಮಾಡಿದ್ದಾನೆ.
ಹಾ ಹಾ ಅದನ್ನ ಇಲ್ಲಿ ಹೊರಗಡೆ ಇರೋರು ಯೂಸ್ ಮಾಡ್ಕೋತಾ ಇದಾರೆ ಅವ್ರು.
ಇಬ್ಬರದನ್ನು ಅಡ್ಜಸ್ಟ್ ಮಾಡಬೇಕು. ಹಾಂ, ಯೂಸ್ ಮಾಡ್ಕೊಂತ ಇದ್ದಾರೆ
ಹಾ ಹಾ
ನಿಮಗೆ ಯಾರು ಗೆಲ್ಬೇಕು ಸರ್?
ಸರ್. ಅದೆಲ್ಲ ಹೇಳೋಕ್ಕಾಗೋದಿಲ್ಲ. ಜನ ಯಾರಿಗೆ ಕೊಡ್ತಾರೋ ಅವ್ರು ಗೆಲ್ಸಿ.
ಗಿಲ್ಲಿನೇ ಗೆಲ್ತಾನೆ ಸರ್.
ನಿಮಗೆ ಯಾರು ಗೆಲ್ಬೇಕು?
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಇಲ್ಲ ಇಲ್ಲ, ನಮಗೇನು ಅದನ್ನು ಹೇಳಕ್ಕೆ.
ಹೌದಾ? ಹಾ, ಬಟ್ ಯಾರಾದ್ರೂ ಗೆಲ್ಲಿ ಅಂತೀರಾ?
ಹ್ಞೂ.
ಹಾಂ, ಅದೃಷ್ಟ ಯಾರಿಗಿದೆ ಹೇಳೋಕ್ಕಾಗಲ್ಲ.
ಹಾ ಹಾ
ಜನರ ಜನರ ಓಟಿನ ಅಭಿಪ್ರಾಯ ಅದು ಹೇಳ.
ಹಾ
Bigg boss ನೋಡ್ತೀರಾ?
ಹ್ಞೂ ಅಂಕಲ್.
ಯಾರಿಷ್ಟ?
ಗಿಲ್ಲಿ.
ಯಾಕೆ?
ಕಾಮಿಡಿ ಮಾಡ್ತಾರೆ, ಚೆನ್ನಾಗಿ ಮಾಡ್ ಗೇಮ್ ಮಾಡ್ತಾರೆ.
ಓಕೆ, ಯಾರು ಇಷ್ಟ ಇಲ್ಲ ನಿಮಗೆ bigg boss ಅಲ್ಲಿ?
ಅಶ್ವಿನಿ ಗೌಡ.
ಯಾಕೆ?
ಅವರು ಎಲ್ಲಾರ್ನೂ ಚೀಪಾಗಿ ನೋಡ್ತಾರೆ.
ತುಂಬಾ ಚೀಪಾಗಿ ನೋಡ್ತಾರೆ.
ಹ್ಞೂ.
ಈಗ ರಕ್ಷಿತಾ ಹೇಗೆ ಆಟ ಆಟ ಆಡ್ತಾ ಇದ್ದಾರೆ?
ರಕ್ಷಿತಾ ಚೆನ್ನಾಗಿ ಆಡ್ತಾರೆ, ಆದರೆ ಎಲ್ಲಾರು ಅವ್ರವ್ರ ಕಡೆಗೇನೆ ಎಳ್ಕೊತಾ ಇರ್ತಾರೆ.
ಓಕೆ, ನಿನ್ನೆ ಸುದೀಪ್ ಸರ್ ಬಂದು ಮತ್ತೆ ಗಿಲ್ಲಿಗೂ ಮತ್ತೆ ರಕ್ಷಿತಾ ಕ್ಲಾಸ್ ತಗೊಂಡ್ರು, ಹೇಗಿತ್ತು? ಹೇಗೆ ಅನಿಸ್ತು ನಿನಗೆ?
ಮಾತಾಡೋ ಯಾಕೋ ಏನ್ ಕೇಳಿ.
ಹಾ, ಹೋಗ್ಲಿ. ಒಟ್ಟು ಯಾರು ಗೆಲ್ತಾರೆ ಹೇಳೋಗ್ಲಿ ಹೇಳು, ಯಾರು ಗೆಲ್ಬೇಕು?
ನಮ್ ಗಿಲ್ಲಿ, ಕಾವ್ಯ, ರಘು.
ಯಾರು ಗೆಲ್ಬೇಕು?
ರಘು.
ರಘು ಗೆಲ್ಬೇಕಾ? ಮೊನ್ನೆ ಈಗ ಕ್ಯಾಪ್ಟನ್ ಆದ್ರೆ ಎರಡನೇ ಸತಿ ಹೇಗೆ ಅನಿಸ್ತು?
ಚೆನ್ನಾಗ್ ಅನ್ಸ್ತು, ಇನ್ನ ಚೆನ್ನಾಗ್ ಆಡ್ತಾರೆ.
ಇನ್ನೂ ಚೆನ್ನಾಗಿ ಆಡ್ತಾರೆ. ಇರೋದೆಲ್ಲ ಸ್ಟ್ರಾಂಗೆಸ್ಟ್ ಅವರೇನಾ?
ಹಾಂ.
ಓಕೆ, ಇನ್ನು ಅದು ಬಿಟ್ರೆ ಇನ್ನು ಧ್ರುವಂತ್ ಬಗ್ಗೆ ಏನು ಹೇಳ್ತೀರಾ?
ಧ್ರುವಂತು ಜಾಸ್ತಿ ಡಬಲ್ ಗೇಮ್ ಮನೇಲಿ.
ಡಬಲ್ ಗೇಮ್ ಅವರೇನಾ? ಮತ್ತೆ ಜಾಹ್ನವಿ?
ಜಾನ್ವಿ ಜಾನ್ವಿ ಐಶ್ವರ್ಯ ಇಬ್ರು ಪಾರ್ಟ್ನರ್ಸು, ಅಲ್ಲಿಂದ ಇಲ್ಲಿ ಎತ್ಲಿ ಕೊಡ್ತಾ ಇರ್ತಾರೆ.
ಡಬಲ್ ಅವರು ಎಲ್ಲ ಕಡೆ ಒಂದು ಹಾಕದಾ?
ಹಾಂ.
ಓಕೆ, ಇವತ್ತು ಈ ವಾರ ಯಾರು ಹೆಲ್ಮೆಟ್ ಹಾಕ್ಬೇಕು?
ಹ್ಮ್ ರಾಶಿಕಾ.
ರಾಶಿಕಾ ಆಗ್ಬೇಕಾ? ಯಾರಿಷ್ಟ ನಿಂಗೆ? bigg boss ನೋಡ್ತೀಯಾ?
ಹ್ಞೂ.
ಯಾರಿಷ್ಟ?
ಗಿಲ್ಲಿ.
ಯಾಕೆ?
ಅವನು ಸುಮ್ಮನೆ ಕಾಮಿಡಿ ಜಾಸ್ತಿ ಮಾಡ್ತಾನೆ.
ಅದಕ್ಕೆ ಇಷ್ಟನಾ?
ಹ್ಞೂ.
ಸುದೀಪ್ ಸರ್ ಇಷ್ಟ ಇಲ್ವಾ?
ಹಾಂ,
ಸುದೀಪ್ ಸರ್ ಇಷ್ಟ ಇಲ್ವಾ?
ಅವರು ಇಷ್ಟಾನೆ.
ಹೌದಾ? ನಿನ್ನೆ ಬಂದಿರ್ ನೋಡ್ದಾ?
ಹ್ಞೂ.